ಗುಬ್ಬಿ ವೀರಣ್ಣನವರ ಮೊಮ್ಮಗಳು, ನೃತ್ಯಗಾರ್ತಿ, ನೃತ್ಯ ಗುರು, ಜೊತೆಗೆ ಥೆರಪಿಸ್ಟ್.
ಅದು ನಾನು ಕಲ್ತಿದ್ದ ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅದಕ್ಕೆ ಇನ್ನೂ ಒಂದು ಡೆಪ್ತ್ ಸಿಗ್ತಾ ಇತ್ತು. ಸೆನ್ಸಿಟಿವ್ ಹ್ಯೂಮನ್ ಬೀಯಿಂಗ್ ನಮ್ಮ ತಾತ. ಯಾರಿಗೆ ಹೇಗೆ ಹೇಳ್ಕೊಡ್ಬೇಕು, ಯಾರಿಗೆ ಯಾವಾಗ ಏನು ಕೊಡಬೇಕು.
ಆ ಕುಟುಂಬದಲ್ಲಿ ಹುಟ್ಟಿದ ತಕ್ಷಣ ಕಲೆಗಾರ ಆಗ್ಲೇಬೇಕು ಅಂತ ಏನಿಲ್ಲ. ಎಲ್ ಸೆಳೀತು?
ಅಪ್ಪ ಅಮ್ಮ ಹೇಳಿದ್ದೆ ವೇದವಾಕ್ಯ. So my father was Vyjayanthi Mala Bali's fan. ನನಗೆ ವೈಜಯಂತಿ ಅಂತ ಹೆಸರಿಟ್ರು.
ಸೊ ಡ್ಯಾನ್ಸ್ ಬಗ್ಗೆ ನಿಮಗೆ ಬೇಸರ
I am thankful, ever thankful to Tumakuru Ramanna. But
ಹೆಂಗೆ? ಈ ರಂಗಭೂಮಿ ಎಂಟ್ರಿ ಹೇಗೆ?
ಈ ಥಿಯೇಟರ್ ಎಕ್ಸ್ಪೀರಿಯನ್ಸು, ನನ್ನ ಡಾನ್ಸ್ ಎಕ್ಸ್ಪೀರಿಯನ್ಸು ಮತ್ತು ಕಲೆ ಕೂಚಿಪುಡಿಗೆ ನಾನು ಬರ್ಮಾಡ್ಕೊಂಡು.
ವಾವ್ ಸ್ಟೋರಿ ಕೇಳಿದ್ರಿ ಗುಬ್ಬಿ ವೀರಣ್ಣವರ ನಿಮ್ ತಾತನ ಬಗ್ಗೆ.
ಅವ್ರ ನಾಟಕಗಳು ನೋಡೋಕ್ಕೆ ಜಾತ್ರೆ ಥರ ಹೋಗೋರಂತೆ, ಗಾಡಿ ಕೊಟ್ಕೊಂಡು.
ಹಾ, ಗಾಡಿ ಕಟ್ಕೊಂಡು ಎಲ್ಲ ಕಟ್ಕೊಂಡು ನೋಡಕ್ ಬರ್ತಿದ್ರು.
You don't compete with another country. ಇದು ನಮ್ಮ ದೇಶದ ಕಲೆ.
ಏನು ಹೆಣ್ಮಗಳಿಗೆ ಒಂದು ಫ್ರೀಡಮ್ ಅಂದ್ರೆ ಏನು ನಿಮ್ ಪ್ರಕಾರ?
ಟಿಲ್ ಅವಳಿಗೆ ಸ್ವತಃ ಬುದ್ಧಿ ಬರೋವರೆಗೂ ಗೈಡ್.
ವೈಜಯಂತಿ ಕಾಶಿ ಅವರಿಗೆ ಯಾವಾಗ ಗೊತ್ತಾಯ್ತು ಈ ಕಲೆ ನನ್ನ ಕೈ ಹಿಡ್ದಿದೆ,
ಇದು ಒಂದು ಕಲೆ is calling me, come, you deserve it.
ಆ ಶೋ ಇಂದ ನನ್ನ ಕೆರಿಯರ್ ಬೂಮ್ ಆಯ್ತು?
ಕೂಚಿಪುಡಿ ಕೇಂದ್ರ ಸಂಗೀತ ನೃತ್ಯ ಅಕಾಡೆಮಿ ಕನ್ನಡದೊಳಗೆ ಬಂದಿರೋದು ಅಂದರೆ ನಾನೊಬ್ಳಿಗೆ. ನಾವು ಒಂದು ಹೆಜ್ಜೆ ಇಟ್ಟರೆ 10 ಹೆಜ್ಜೆ ನಮ್ಮ ಕಲೆ ನಂಬ್ಕೊಂಡು. ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇರಲ್ಲ ಅಂದರೆ you don't demand.
ಆ ಕಣ್ಣಲ್ಲಿ ಮಾತಾಡ್ಸೋದು ಇದೆಯಲ್ಲ,
ಅದು ಬರೋದು ನಾವು ಇನ್ವಾಲ್ವ್ ಆದಾಗ.
ಇದ್ರ ಮಧ್ಯೆ ನಾವು ಬರೀ ಕೂಚಿಪುಡಿ ಮಾತ್ರ ನೋಡಿಲ್ಲ, ನಿಮ್ಮನ್ನ ಕನ್ನಡದ ಬೆಳ್ಳಿ ಪರದೆಯಲ್ಲಿ ನೋಡಿದೀವಿ.
ಕೆಲವು ಸತಿ ಆಪರ್ಚುನಿಟಿ ಬಂದಾಗ ನಾವು ತಗೊಬೇಕು. All influences are short lived. Your work is what lives.
Vyjayanthi ಅನ್ನೋ ಹೆಣ್ಮಗಳು ವೈಜಯಂತಿ ಕಾಶಿ ಆದ್ಮೇಲೆ ಸಂಗ್ಯಾ ಬಾಳ್ಯದಿಂದ
ಸಂಗ್ಯಾಬಾಳ್ಯದಿಂದ ಅರ್ಧ ಕನ್ನಡ ಕಲ್ತಿದ್ದು ನಾನು ವಿಜಯ್ ಕಾಶಿಯಿಂದನೇ.
ನಿಮ್ಗೆ ಬರೀ ಕನ್ನಡ ಮಾತ್ರ ಹೇಳ್ಕೊಟ್ರ, ಪ್ರೀತಿ ಪಾಠನೂ ಹೇಳ್ಕೊಟ್ರ ಅಂತ?
ಎರಡು.
ಓ, ಇಬ್ರು ಕಲಾವಿದ್ರು ಅಂದ್ರೆ ಮನೆ ಬಾಡಿಗೆ ಕೊಡ್ತಿರ್ಲಿಲ್ಲ ಬೆಂಗಳೂರಲ್ಲಿ. ನಮ್ಮಲ್ಲಿ ಈ ತರ ನಮ್ಮನ್ನ ಟ್ರೀಟೇ ಮಾಡಲ್ವಲ್ಲ, ಹಂಗಾಗ್ಬೇಕು ಅಂತ ಅನ್ಸುತ್ತೆ ಯಾವಾಗ್ಲೂ.
ಎಲ್ಲಿ ಸ್ಕ್ಯಾರ್ಸಿಟಿ ಇದೆಯೋ ನೋಡಿ, ಅಲ್ಲಿ ಜನ ಕಾಯ್ಕೊಂಡಿರ್ತಾರೆ ನೋಡೋಕ್ಕೆ.
ಸೆಂಟ್ರಲ್ ಅಲ್ಲಿ ಕೂಡ ಸಂಗೀತ ನೃತ್ಯ ಅಕಾಡೆಮಿ ಚೇರ್ಪರ್ಸನ್ ಆಗಿದ್ದವರು.
ನನಗೇನು ಅಂದರೆ ಕರ್ನಾಟಕದವ್ರಿಗೆ ಡೆಫಿನೆಟ್ಲಿ ನಾವು ಆಪರ್ಚುನಿಟಿ ಕೊಡಬೇಕು.
ಇತ್ತೀಚೆಗೆ ಅನ್ಸಲ್ವಾ ಇದು ತುಂಬಾ ಕಾಸ್ಟ್ಲಿ ಆಯ್ತು ಡ್ಯಾನ್ಸ್ ಫೀಲ್ಡ್?
ನಾನು ಡಾನ್ಸ್ ಜಾತ್ರೆ ಅಂತ ಮಾಡ್ತೀನಿ, ಇಷ್ಟು ಇನ್ವಿಟೇಷನ್ ಬರುತ್ತೆ, ಈ ಕಲಾವಿದರೆಲ್ಲ ಏನಾಗ್ತಾರೆ?
ಲೈಫ್ ಮೇಲೆ ಅಥವಾ ಪರ್ಸನಾಲಿಟಿ ಮೇಲೆ ಜೀವನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಹಕಾರಿ ಆಗುತ್ತೆ?
ಒಂದು ಒಳ್ಳೆ ಹೆಣ್ಮಗಳು ನಮ್ಮ ಮನೆ ನಡೆಸ್ಬೇಕು ಅಂದರೆ ಎಲ್ಲ ಕಲೆ ಗೊತ್ತಿರಬೇಕು. ಈ ನೃತ್ಯ ಎಕ್ಸಾಮ್ಸ್ ಎಲ್ಲ ಮಾಡಿ ಟೆಕ್ಸ್ಟ್ ಬುಕ್ಸ್ ಬಂದಿರೋದು ಬೇರೆ ಯಾವ ನಾಡಲ್ಲೂ ಆಗಿಲ್ಲ.
ಕರೆಕ್ಟ್. ನಾನು ಕಲಿಯಕ್ಕೆ ಶುರು ಮಾಡ್ತೀನಿ, ನೆಕ್ಸ್ಟ್ ಸ್ಟೇಜ್ ಸಿಕ್ಕೊಡ್ಬೇಕು. ನಾನು ಕಲಿಯಕ್ಕೆ ಶುರು ಮಾಡ್ತೀನಿ, ಬೇಗ ಫೇಮಸ್ ಆಗ್ಬೇಕು.
ಬೇಗ ಫೇಮಸ್ ಆದರೆ ಅಷ್ಟೇ ಬೇಗ ಬೀಳ್ತೀರ.
<laughs>